You mm -hmm. ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಮಗನದೆಂಥಲೂಟಿ ಲೂಟಿ ಎಂಥ ಲೂಟಿಯೇ ಎಂಥ ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಮಗನದೆಂಥ ಲೂಟಿ ಎಂಥ ಲೂಟಿ ಎಂಥ ಲೂಟಿಯೇ ಬಾಲಕೃಷ್ಣ ಕಳ್ಳ ಹೆಜ್ಜೆ ಇಡುತ್ತ ಎಮ್ಮ ಮನೆಗೆ ಬಂದು ಬಾಲಕೃಷ್ಣ ಕಳ್ಳ ಹೆಜ್ಜೆ ಇಡುತ್ತ ಎಮ್ಮ ಮನೆಗೆ ಬಂದು ಹಾಲು ಮೊಸರುಗಳನ್ನು ಕುಡಿದು ಗಡಿಗೆ ಒಡೆದು ಹೋದನೆ ಹಾಲು ಮೊಸರುಗಳನ್ನು ಕುಡಿದು ಗಡಿಗೆ ಒಡೆದು ಹೋದನೆ ಬಾಲಕೃಷ್ಣ ಕಳ್ಳ ಹೆಜ್ಜೆಯಿಡುತ್ತ ಎಮ್ಮ ಮನೆಗೆ ಬಂದು ಹಾಲು ಮೊಸರುಗಳನ್ನು ಕುಡಿದು ಗಡಿಗೆ ಒಡೆದು ಹೋದನೆ ಎಂಥ ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಲೂಟಿ ಲೂಟಿ ಎಂಥಲೂಟಿ ಲೂಟಿಯೇ ಯಮುನೆಯೆಲ್ಲ ಗೋಪಿಯರ ಯಮುನೆಯಲ್ಲಿ ಮೀಯಲೆಂದು ನೀರಿಗಿಳಿದ ಗೋಪಿಯರ ಸೀರೆ ರವಿಕೆಗಳನ್ನು ಕದ್ದು ಮರವನೇರಿ ಕುಳಿತನೇ ಸೀರೆ ರವಿಕೆಗಳನ್ನು ಕದ್ದು ಮರವನೇರಿ ಕುಳಿತನೇ ಯಮುನೆಯಲ್ಲಿ ಮೀಯಲೆಂದು ನೀರಿಗಿಳಿದ ಗೋಪಿಯರ ತೀರೆ ರವಿಕೆಗಳನ್ನು ಕದ್ದು ಮರವನೇರಿ ಕುಳಿತನೇ ಎಂಥ ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಲೂಟಿ ಎಂಥ ಲೂಟಿ ಎಂಥ ಲೂಟಿಯೇ ಗಡಿಗೆಯಲ್ಲಿ ಬೆಣ್ಣೆ ತುಂಬಿ ಮಾರಲೆಂದು ನಡೆಯುತ್ತಿರಲು ಗಡಿಗೆಯಲ್ಲಿ ಬೆಣ್ಣೆ ತುಂಬಿ ಮಾರಲೆಂದು ನಡೆಯುತ್ತಿರಲು ಅಡ್ಡ ಹಾಕಿ ಸುಂಕ ಕೇಳಿ ಲೂಟಿ ಮಾಡುತ್ತಿರುವನೇ ಅಡ್ಡ ಹಾಕಿ ಸುಂಕ ಕೇಳಿ ಲೂಟಿ ಮಾಡುತ್ತಿರುವನೇ ಗಡಿಗೆ ಹಾಕಿ ಸುಂಕ ಕೇಳಿ ಲೂಟಿ ಮಾಡುತ್ತಿರುವನೇ ಎಂಥ ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಮಗನದೆಂಥ ಲೂಟಿ ಎಂಥ ಲೂಟಿಯೇ ಇಂಥ ಚಾಳಿ ಇಂಥ ಲೂಟಿ ಲೀಲೆ ಎಂದು ತಿಳಿಯದೆ ದೇನೆ ಕಂತು ಪಿತನ ಕರೆದು ನೀನು ಬುದ್ಧಿ ಹೇಳಬಾರದೇನೆ ಕಂತು ಪಿತನ ಕರೆದು ನೀನು ಬುದ್ಧಿ ಹೇಳಬಾರದೇನೆ ಇಂಥ ಚಾಳಿ ಇಂಥ ಲೂಟಿ ಲೀಲೆಯೆಂದು ತಿಳಿಯದೇನೆ ಕಂತು ಪಿತನ ಕರೆದು ನೀನು ಬುದ್ಧಿ ಹೇಳಬಾರದೇನೆ ಎಂಥ ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಲೂಟಿ ಎಂಥ ಲೂಟಿ ಎಂಥ ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಲೂಟಿ ಲೂಟಿ ಎಂಥ ಲೂಟಿಯೇ ನಿನ್ನ ಲೂಟಿ ಎಂಥ ಲೂಟಿಯೇ ಬಾಲಕೃಷ್ಣ ಕಳ್ಳ ಹೆಜ್ಜೆ ಇಡುತ್ತಯಮ್ಮ ಮನೆಗೆ ಬಂದು ಹಾಲು ಮೊಸರುಗಳನ್ನು ಕುಡಿದು ಗಡಿಗೆ ಒಡೆದು ಹೋದನೆ ಯಮುನೆಯಲ್ಲಿ ಮೀಯಲೆಂದು ನೀರಿಗಿಳಿದ ಗೋಪಿಯರ ಸೀರೆ ರವಿಕೆಗಳನ್ನು ಕದ್ದು ಮರವನೇರಿ ಕುಳಿತನೇ ಗಡಿಗೆಯಲ್ಲಿ ಬೆಣ್ಣೆ ತುಂಬಿ ಮಾರಲೆಂದು ನಡೆಯುತ್ತಿರಲು ಅಡ್ಡ ಹಾಕಿ ಸುಂಕ ಕೇಳಿ ಲೂಟಿ ಮಾಡುತ್ತಿರುವನೇ ಇಂಥ ಚಾಳಿ ಇಂಥ ಲೂಟಿ ಲೀಲೆಯೆಂದು ತಿಳಿಯದೇನೆ ಕಂತು ಪಿತನ ಕರೆದು ನೀನು ಬುದ್ಧಿ ಹೇಳಬಾರದೇನೆ ಕಂತು ಪಿತನ ಕರೆದು ನೀನು ಬುದ್ಧಿ ಹೇಳಬಾರದೇನೆ ಎಂಥ ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಲೂಟಿ ಎಂಥ ಲೂಟಿ ಎಂಥ ಲೂಟಿಯೇ ಎಂಥ ಚಾಳಿ ಎಂಥ ಚಾಳಿಯೇ ಯಶೋದೆ ನಿನ್ನ ಮಗನ ದಂಥಲೂಟಿ ಎಂಥ ಲೂಟಿ ಎಂಥ ಲೂಟಿ you mm -hmm.